ನಮಸ್ಕಾರ ಸಹೃದಯ ಬಂಧುಗಳೇ, ಕಾಲಾಯ ತಸ್ಮೈ ನಮಃ. ಇವತ್ತಿನ ಈ ಸ್ಥಿತಿಗತಿಯನ್ನು ನೋಡಿದಾಗ ನಮಗನಿಸುತ್ತೆ ಕಾಲದ ಮಹತ್ವ ಬಹಳ ವಿಚಿತ್ರವಾಗಿದೆ. ಇವತ್ತಿನ ಶೈಕ್ಷಣಿಕ ವಿಷಯದ ಬಗ್ಗೆ ಹೇಳೋದಾದರೆ, ಗುರಿ ಮತ್ತು ಗುರು ಇದ್ದಾಗ ಮಾತ್ರ ಮನುಷ್ಯ ಎತ್ತರಕ್ಕೆ ಬೆಳೀತಾ ಇದ್ದಾನೆ ಅಂತಕ್ಕಂಥದ್ದು ಇದು ಅಭಿಪ್ರಾಯ. ಆದರೆ ಇಂದು ಮುಂದೆ ಗುರಿ ಇಲ್ಲ, ಹಿಂದೆ ಗುರುವೂ ಇಲ್ಲದಂತಹ ದುಸ್ಥಿತಿ ಇಡೀ ಜಗತ್ತಿನಲ್ಲಿ ನಾವು ಕಾಣುತ್ತಿದ್ದೇವೆ. ಕಾರಣ, ಪ್ರಸಕ್ತ ಶೈಕ್ಷಣಿಕ ವರ್ಷ ಕೊರೋನಾ ಮಾರಿ ಮಹಾಮಾಯಿಯಿಂದ ಇವತ್ತು ವಿದ್ಯಾಕೇಂದ್ರಗಳು ಮುಚ್ಚಿದ ಬಾಗಿಲನ್ನು ತೆರೆದಂತಾಗಿವೆ. ಆಕಾಂಕ್ಷಿಗಳಾಗಿರ್ಬೋದು, ಪೋಷಕರಾಗಿರ್ಬೋದು, ಜಾತಕ ಪಕ್ಷಿಯಂತೆ ಯಾವಾಗ ತೆಗಿತದೆ, ನಮ್ಮ ಮಕ್ಕಳು ಯಾವಾಗ ಶಾಲೆಗೆ ಹೋಗ್ತಾರೆ ಅಂತಕ್ಕಂತಹ ಸ್ಥಿತಿಯಲ್ಲಿ ಕಾಯುತ್ತಿರುವುದು ನೋವಿನ ಸಂಗತಿಯಾಗಿದೆ. ನಮ್ಮ ದೇಶದ ಸಂಸ್ಕೃತಿ, ಇತಿಹಾಸ, ವೇದಗಳ ಪುಟಗಳನ್ನು ತಿರುವಿ ಹಾಕಿದಾಗ ಹಿಂದೆ ಋಷಿಮುನಿಗಳೇ ಗುರುಗಳಾಗಿ ಅವರಿರುವ ಪ್ರಶಾಂತ ತಾಣವೇ ಗುರುಕುಲಗಳಾಗಿ ಇದ್ದು ಅಂತಕ್ಕಂಥದ್ದು. ರಾಜ ಮಹಾರಾಜರಾದಿಯಾಗಿ ಸಕಲ ವಿದ್ಯೆಗಳನ್ನು ಅಲ್ಲಿ ಪಡಿತಾ ಇದ್ದರು ಅಂತಕ್ಕಂಥದ್ದನ್ನು ನಾವು ನೋಡಿದ್ದೀವಿ. ಈಗಿನ ಸ್ಥಿತಿಯನ್ನು ನಾವು ನೆನೆಸ್ಕೊಂಡಾಗ ಇರ್ತಕ್ಕಂಥ ಶಾಲೆಗಳು ಕೂಡ ಮುಚ್ಚಿ ಹೋಗಿದ್ದಾವೆ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ DVಜಿಯವರ ಒಂದು ನುಡಿಯಲ್ಲಿ ಏನು ಹೇಳ್ತಾರೆ ಅಂದರೆ, ಇವತ್ತು ನಾವು ಶಾಲೆಗಳಿಲ್ಲ ಅಂತಕ್ಕಂಥ ಉದ್ದೇಶದಿಂದ ಮಕ್ಕಳನ್ನು ವಂಚಿತರನ್ನಾಗಿ ಮಾಡಬಾರ್ದು. ಅದಕ್ಕೆ ನಾವು ಅದಕ್ಕೆ ಪ್ರೇರಣೆಯನ್ನು ಹ್ಯಾಗೆ ಕೊಡಬೇಕಂದ್ರೆ, ಇರ್ತಕ್ಕಂತಹ ಪುಸ್ತಕಗಳನ್ನು ಓದುವಂಥ ಹವ್ಯಾಸವನ್ನು, ಬರೆಯುವಂಥ ಹವ್ಯಾಸವನ್ನು ಅಲ್ಲಿ ಪೋಷಕರು ಮಾಡಬೇಕು. ಅದಕ್ಕೆ ಇಲ್ಲೊಂದು ಹೇಳ್ತಾರೆ, ಎರಡು ಕೋಣೆಗಳ ನೀ ಮಾಡು ಮನದಾಲಯದಿ ಹೊರಕೋಣೆಯಲಿ ಲೋಕದಾಟವ ಆಡು, ವಿರಮಿಸು ಒಬ್ಬನೇ ನೀ ಒಳಕೋಣೆಯಲಿ, ಶಾಂತಿಯ ವರಯೋಗ ಸೂತ್ರವಿದು ಮಂಕುತಿಮ್ಮ ಮಂಕುತಿಮ್ಮ. ನೋಡಿರಿ, ಇಲ್ಲಿ ಎರಡು ಕೋಣೆಗಳನ್ನು ನಿರ್ಮಿಸ್ತಾನೆ ಅಂತಂದರೆ, ಅಂದರೆ ಇದು ಆಧ್ಯಾತ್ಮದ ವಿಷಯದಲ್ಲಿ ಬರ್ತದೆ. ಹೇಗೆಂದರೆ ಹೊರಮನಸ್ಸು ಮತ್ತು ಒಳಮನಸ್ಸು. ಈಗ ಅದಕ್ಕೆ ಬಸವಣ್ಣವ್ರು ಹೇಳ್ತಾರೆ ಅಂತರಂಗ ಮತ್ತು ಬಹಿರಂಗ ಅಂತಕ್ಕಂಥದ್ದು. ಬಹಿರಂಗ ಅಂತಂದರೆ ಇದಲ್ಲ, ಅದು ಹೊರಮನಸ್ಸು. ಇದೇನಾಗ್ತಂದರೆ ಇಲ್ಲಿ ನಾವು ಲೋಕದ ಆಟವನ್ನು ಆಡಬೇಕು, ಲೋಕದ ಜೊತೆಯಲ್ಲಿ ನಮ್ಮ ಬಾಳನ್ನು ಬಾಳಬೇಕು. ಆದರೆ ಒಳಮನಸ್ಸಿದೆ, ಒಳಕೋಣೆ ಇದೆಯಲ್ಲ, ಅಲ್ಲಿ ಮಾತ್ರ ನಾವು ಶಾಂತಿಯ ವರಯೋಗದ ಸೂತ್ರವನ್ನು ಅನುಸರಿಸಬೇಕು. ಅಂದರೆ ನಾವು ಇಂತಹ ಸಂದರ್ಭದಲ್ಲಿ ಮಕ್ಕಳಿಗೆ ಪ್ರೇರಣೆಯನ್ನು ಮಾಡಬೇಕು, ಆದಷ್ಟು ನೀವು ಅಧ್ಯಯನವನ್ನು ಮಾಡಿರಿ ಅಂತಕ್ಕಂತಹ ಭಾವನೆಯನ್ನು ಮತ್ತು ಅದನ್ನು ಒದಗಿಸ್ಬೇಕು ಅಂತಕ್ಕಂಥದ್ದನ್ನು ಇಲ್ಲಿ ಅವರು ಹೇಳ್ತಾ ಇದ್ದಾರೆ. ಹಾಗೆಯೇ ಪ್ರಸಕ್ತ ಶೈಕ್ಷಣಿಕ ವರ್ಷ ಇದು ಒಂದು ರೀತಿ ಕರಾಳ ವರ್ಷ, ತಪ್ಪಲ್ಲ. ಅಷ್ಟೇ ಇಷ್ಟು ಹಿಂದೆ ವರ್ಷ ಕಲಿತಿರ್ತಕ್ಕಂತಹ ಅಕ್ಷರ ಜ್ಞಾನವೂ ಸಹ ಇವತ್ತು ಅಳಿಸಿ ಹೋಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಸರ್ಕಾರವೂ ಸಹ ಏನೆಲ್ಲ ಹರಸಾಹಸವನ್ನು ಮಾಡ್ತಿದೆ, ಸಾಧ್ಯವಾಗದಂತಾಗಿದೆ. ಇನ್ನು ಸಾಮಾಜಿಕ ಜಾಲತಾಣದ ಪ್ರಯತ್ನವೂ ಕೂಡ ಸಫಲವಾಗದಂತಹ ಸ್ಥಿತಿಯಲ್ಲಿದೆ. ಕಾರಣ ಕಂಪ್ಯೂಟರ್, ಟ್ಯಾಬ್, ಮೊಬೈಲ್ ಈ ಬಳಕೆಯ ಸಾಮಾನ್ಯ ಜ್ಞಾನವಾದರೂ ಎಷ್ಟು ಮಕ್ಕಳಿಗಿದೆ ನಾವು ಯೋಚಿಸಬೇಕಾಗಿದೆ. ಇದ್ದರೂ ಕೂಡ LKG UKG ಮಕ್ಕಳಿಂದ ಹಿಡಿದು ಬಳಸುವುದು ಸಾಧ್ಯವೇ ಇಲ್ಲ. ಬಹುಶಃ ಅನುಕೂಲಕ್ಕಿಂತ ಇದರ ಬಳಕೆ ಹೆಚ್ಚಾಗಿ ಅನಾನುಕೂಲಗಳು, ದುಷ್ಪರಿಣಾಮಗಳೇ ಅಧಿಕವೆಂಬುದು ಇತ್ತೀಚಿನ ಪೋಷಕರ ಅಭಿಪ್ರಾಯವಾಗಿದೆ. ಬಡತನದ ರೇಖೆಯಲ್ಲಿರುವ ವಿದ್ಯಾರ್ಥಿಗಳು ಭಾಗಶಃ ಕೂಲಿ ನಾಲಿ ಮಾಡುತ್ತಾ ಶಿಕ್ಷಣದ ದಾರಿಯನ್ನೇ ಬದಲಾಯಿಸುವ ಸ್ಥಿತಿ ಬಂದಿರುವುದು ಸ್ಪಷ್ಟವಾಗಿದೆ. ಮಕ್ಕಳ ಭವಿಷ್ಯದ ಕನಸು ಕಾಣುತ್ತಿರುವಂತಹ ಪೋಷಕರಿಗೆ ಮುಂದೇನು ಎಂಬ ಪ್ರಶ್ನೆ ಇವತ್ತು ಕಾಡುತ್ತಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆ ಮನೆಯೇ ಮೊದಲ ಪಾಠಶಾಲೆ ಎಂಬಂತೆ ಮಕ್ಕಳ ಮನಸ್ಥಿತಿ ಇತರೆ ಹವ್ಯಾಸಕ್ಕೆ ಒಳಗಾಗದಂತೆ ಶೈಕ್ಷಣಿಕ ವಾತಾವರಣವನ್ನು ನಿರ್ಮಿಸಿ ಅವರಿಗೆ ಸ್ಫೂರ್ತಿ ತುಂಬಿ ಕಾಲ ಹೀಗೆ ಇರೋದಿಲ್ಲ ಎಂಬ ವಿಷಯದೊಂದಿಗೆ ಮನೋಸ್ಥೈರ್ಯವನ್ನು ಬೆಳೆಸಬೇಕಾಗಿರೋದು ಪೋಷಕರ ಮತ್ತು ಸರ್ಕಾರದ ಕೆಲಸವಾಗಿದೆ. ಸರ್ಕಾರವು ಸಹ ಸಮಯ ಮುಂದೂಡದೆ ದೃಢ ನಿರ್ಧಾರದೊಂದಿಗೆ ಪೂರಕ ವಾತಾವರಣವನ್ನು ಕಲ್ಪಿಸಿಕೊಡ್ತಕ್ಕಂತಹ ಒಂದು ಕಾರ್ಯವನ್ನು ಮಾಡಬೇಕಿದೆ. ಅಂತಹ ಅವಕಾಶ ನಮಗೆ ಬೇಗ ಬರಲಿ ಅಂತಕ್ಕಂತಹ ವಿಷಯವನ್ನು ನಾವು ಪ್ರಾರ್ಥಿಸುತ್ತಾ ಹಾಗೆ ಆ ಸಮಯವನ್ನು ಕಾಯೋಣ ಅಂತಕ್ಕಂಥದ್ದು. ಅದಕ್ಕೆ ಇಲ್ಲಿ ಹೇಳ್ತಾರೆ, ಏನು ಹೇಳ್ತಾರೆ ಅಂತಂದು ಹೇಳಿದ್ರೆ, ಇಲ್ಲಿ ಬಹಳ ಮುಖ್ಯವಾಗಿ ನಮ್ಗೆ ಬೇಕಾಗಿರೋದು ಅದಕ್ಕೆ ಜ್ಞಾನ ಅಂತಕ್ಕಂಥದ್ದು. ಜ್ಞಾನ ಇದು ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಅನ್ನ, ಪ್ರಾಣ, ಮನಸ್ಸು ಮತ್ತು ವಿಜ್ಞಾನ ಹಾಗೂ ಆನಂದ, ಇದೇ ಶಿಕ್ಷಣದ ಗುರಿಯಾಗಬೇಕು ಅಂತಕ್ಕಂಥದ್ದು. ಹೀಗೆ ಇವತ್ತು ಶೈಕ್ಷಣಿಕ ವ್ಯವಸ್ಥೆ ಕೂಡ ವ್ಯತ್ಯಾಸವಾಗದಂತೆ ಇಂತಹ ಒಂದು ಭಾವನೆಯನ್ನು ಬೆಳ್ಕೊಂಡು ನಾವು ಒಂದು ಉನ್ನತ ಗುರಿಯನ್ನು ಇಟ್ಕೊಂಡು ನಾವು ಮುಂದೆ ನುಗ್ಗಬೇಕಾಗಿದೆ ಅಂತಕ್ಕಂಥದ್ದು. ಸಂಸ್ಕಾರವೇ ಶಿಕ್ಷಣ ಅಂತಕ್ಕಂಥದ್ದು. ಜೀವನಾನುಭವ, ಸಂಸ್ಕಾರ ಇರುವುದೇ ಉತ್ತಮವಾಗಿರ್ತಕ್ಕಂಥ ಶಿಕ್ಷಣ ಇರ್ತದೆ. ಗುರಿ ಮತ್ತು ಗುರು ಇದ್ದಾಗ ಮಾತ್ರ ನಾವು ಎತ್ತರಕ್ಕೆ ಬೆಳೀಲಿಕ್ಕೆ ಸಾಧ್ಯವಾಗ್ತದೆ. ಅಂತಹ ಅವಕಾಶ ಬೇಗ ಮೂಡಿ ಬರಲಿ ಅಂತಕ್ಕಂತಹ ಪ್ರಾರ್ಥನೆಯನ್ನು ಮಾಡುತ್ತಾ, ಆದಷ್ಟು ಪೋಷಕರು ತಮ್ಮ ಮಕ್ಕಳ ಚಿಂತನೆ ಕಡೆಗೆ ತಾವು ಗಮನಹರಿಸಿ ಮಕ್ಕಳಿಗೆ ಮನೆಯಲ್ಲಿಯೇ ಅಂತಹ ಒಂದು ಶೈಕ್ಷಣಿಕ ವಾತಾವರಣವನ್ನು ಕಲ್ಪಿಸಿ ಅಂತಕ್ಕಂಥ ವಿಷಯವನ್ನು ಹೇಳಿ ಇವತ್ತಿನ ಒಂದು ಚಿಂತನೆಗೆ ವಿರಾಮ ಕೊಡ್ತಿದ್ದೇನೆ. ನಮಸ್ಕಾರ.